ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ಐಶ್ವರ್ಯ. ಸೊ ಆಲ್ರೆಡಿ ನನ್ನ 7th month ನಡೀತಾ ಇದೆ. ಸೊ ಹಾಗಾಗಿ ನನಗೆ ಇವತ್ತು ಗ್ಲೂಕೋಸ್ ಟೆಸ್ಟ್ ಹೇಳಿದ್ದಾರೆ. ಆಲ್ರೆಡಿ 8:30ಗೆ ನನ್ನ ಒಂದು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡಿದ್ದೀನಿ ಆ್ಯಂಡ್ it's 10:30 ನಾವು. ಸೊ 2 ಅವರ್ಸ್ ಆದಮೇಲೆ ಈ ಒಂದು ಗ್ಲೂಕೋಸನ್ನು ಕುಡಿಬೇಕು ಅಂತ ಹೇಳಿದ್ದಾರೆ. And this is almost 75 grams ಇದೆ. ಈ ಪ್ಯಾಕೆಟನ್ನು ಹೇಳಿದ್ದಾರೆ ನನಗೆ. ಸೊ 75 grams of glucose ಇದೆ. ಆ್ಯಕ್ಚುಲಿ ನನಗೆ ಸ್ವೀಟ್ ಕಂಡ್ರೇ ಆಗಲ್ಲ, ತುಂಬ ಕಷ್ಟ. ಒಂದು ಸ್ಮಾಲ್ ಪೀಸ್ ಆಫ್ ಸ್ವೀಟ್ ತಿನ್ನಬೇಕು ಅಂದ್ರೂ ಸಿಕ್ಕಾಪಟ್ಟೆ ಕಷ್ಟ. ಬಟ್ ಈವನ್ ದೋ ಇವತ್ತು ಕುಡಿಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಈ ಒಂದು 75 ಗ್ರಾಮ್ ಆಫ್ ಗ್ಲೂಕೋಸ್ ಪೌಡರನ್ನು ಈ ಒಂದು ಗ್ಲಾಸಲ್ಲಿ, ಇಷ್ಟೇ ಗ್ಲಾಸಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೂ ಬರುತ್ತೆ. ಆ್ಯಂಡ್ ಮಿಕ್ಕಿದ್ದ ಒಂದು ಪೋರ್ಷನ್ ಏನಿದೆ ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡು ಒನ್ ಟೈಮ್ಗೆ ಕುಡಿಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಮಧ್ಯದಲ್ಲಿ ಯಾವುದೇ ರೀತಿಯಾದಂಥ ವಾಮಿಟ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಇನ್ ಕೇಸ್ ಏನಾದರೂ ವಾಮಿಟ್ ಮಾಡಿಬಿಟ್ರೆ ಮತ್ತೆ ಆ ಒಂದು ಟೆಸ್ಟ್ ಏನಿದೆಯಲ್ಲ ಇದು ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ಹೊಸ ಪ್ಯಾಕೆಟ್ ಆಫ್ ಗ್ಲೂಕೋಸನ್ನು ತೊಗೊಂಡು ಫುಲ್ 75 ಗ್ರಾಮ್ ಗ್ಲೂಕೋಸನ್ನು ಕುಡಿಬೇಕು ಅಂತ ಹೇಳಿದ್ದಾರೆ. ಸೊ ಫಿಂಗರ್ಸ್ ಕ್ರಾಸ್ಡ್. ತುಂಬ ಭಯ ಆಗ್ತಿದೆ because ನಂಗೆ ಸ್ವೀಟ್ ಅಂದರೆ ಆಗಲ್ಲ, ಎಲ್ಲಿ ವಾಮಿಟ್ ಆಗಿಬಿಡುತ್ತೋ ಅನ್ನೋ ಭಯ ಆಗ್ತಾ ಇದೆ. But let me try. So finally ಮುಗಿಸಿದ್ದೀನಿ. And ಇವಾಗಿರೋ ಟಾಸ್ಕ್ ಏನಂತಂದರೆ ವಾಮಿಟ್ನ ಕಂಟ್ರೋಲ್ ಮಾಡ್ಕೊಳ್ಳೋದು. ಸೊ ಅವ್ರು ಹೇಳಿದ ಹಾಗೆ 5 ಮಿನಿಟ್ಸ್ ಒಳಗಡೆ ಆ ಒಂದು ಗ್ಲೂಕೋಸನ್ನು ಮುಗಿಸ್ಬೇಕು ಅಂತ ಇತ್ತು. ಪ್ರಾಬಬ್ಲಿ 1 ಮಿನಿಟ್ ಒಳಗೆ ಮುಗಿಸಿದ್ದೀನಿ. ನೋಡೋಣ. ಈಗ ಇನ್ನು 1 hour 1.5 hour ನಾನು ಇದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಇನ್ನು 2 ಅವರ್ಸ್ ಆಗೋದ್ರೊಳಗಡೆ ಹೋಗಿ ನಾನು ಬ್ಲಡ್ಡನ್ನು ಕೊಡಬೇಕಿದೆ. ಸೊ let's see ಏನಾಗುತ್ತೆ ಅಂತ.
ಸೊ ನಮ್ಮ ಡಾಕ್ಟರ್ ಹೇಳಿದ ಪ್ರಕಾರ 1.5 ಅವರ್ ಆಗ್ತಿದ್ದ ಹಾಗೆ ನಾವು ಬ್ಲಡ್ ಟೆಸ್ಟ್ಗೆ ಹೋಗಬೇಕಿತ್ತು. ಅಲ್ಲಿ ನಾವು ವೆಯ್ಟ್ ಮಾಡಿದ್ರೂ ಪರವಾಗಿಲ್ಲ, ಬಟ್ ಇಲ್ಲಿ ಲೇಟ್ ಆಗೋದು ಬೇಡ ಅಂತಂದ್ಬಿಟ್ಟು ನಾವು ಸ್ವಲ್ಪ ಮುಂಚೆನೇ ಹೋದ್ವಿ. ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಬೇಕಾಯಿತು, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿಬಿಟ್ಟು ಅದಾದ ನಂತರ ನಾನು ಯೂರಿನ್ ಸ್ಯಾಂಪಲ್ ಹಾಗೆ ಬ್ಲಡ್ ಸ್ಯಾಂಪಲ್ನ ಕೊಟ್ಟಿದ್ದಾಯಿತು. ಸೊ ಈ ಒಂದು ಗ್ಲೂಕೋಸ್ ಟೆಸ್ಟನ್ನು ಏನಕ್ಕೆ ಮಾಡ್ತಾರೆ ಅಂತಂದರೆ, ಫಸ್ಟು ನಿಮ್ಮ ಬಾಡಿಗೆ ಕಂಪ್ಲೀಟಾಗಿ ಶುಗರ್ನ ಲೋಡ್ ಮಾಡ್ತಾರೆ, ಅಂದರೆ ಗ್ಲೂಕೋಸನ್ನು ಲೋಡ್ ಮಾಡ್ತಾರೆ. ಆ ಒಂದು ಶುಗರಿ ಡ್ರಿಂಕ್ ಏನಿರುತ್ತಲ್ಲ ಅದನ್ನು ಕಂಪ್ಲೀಟಾಗಿ ನಿಮ್ಮ ಬಾಡಿ ಲೋಡ್ ಆದಮೇಲೆ ನಿಮ್ಮ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಸೊ that ನಿಮ್ಮ ಶುಗರ್ ಲೆವೆಲ್ ಎಷ್ಟಿದೆ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ pregnancy ಯಲ್ಲಿ ತುಂಬ ಜನ ಮಹಿಳೆಯರಿಗೆ ಶುಗರ್ ಬರುವಂಥ ಚಾನ್ಸಸ್ ಇರುತ್ತೆ. ಗೆಸ್ಟೇಷನಲ್ ಡಯಾಬಿಟೀಸ್ ಅಂತ ಏನು ಹೇಳ್ತಾರೆ ಅದು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಒಂದು ಶುಗರ್ ಟೆಸ್ಟನ್ನು ಮಾಡೋದು. ಸೊ ಈ ಒಂದು ಶುಗರ್ ಬ್ಲಡ್ ಸ್ಯಾಂಪಲ್ನ ಕೊಟ್ಟಾದಮೇಲೆ ಒಂದು 3 to 4 days ಆದಮೇಲೆ ನಮಗೆ ರಿಪೋರ್ಟ್ ಬರುತ್ತೆ ಅಂತ ಹೇಳಿದರು. ಸೊ ಆ ಒಂದು ಕೆಲಸನ ಮುಗಿಸ್ಕೊಂಡು ನನ್ನ ಡೆಲಿವರಿಗೆ ನಾವು ಎಲ್ಲಿ ಪ್ಲ್ಯಾನ್ ಮಾಡಿದ್ದೀವಲ್ಲ, ಸೊ ಆ ಒಂದು ಹಾಸ್ಪಿಟ್ಲಿಗೆ ಹೋಗಿ ಸ್ವಲ್ಪ ಇನ್ಶೂರೆನ್ಸ್ ಅದು ಇದು ಎಲ್ಲ ವಿಚಾರಿಸ್ಕೊಂಡು ಬರೋದಿತ್ತು. ಸೊ ಅದನ್ನು ಕೂಡ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ತಕ್ಷಣ ನಮ್ಮ ಅತ್ತೆ ಆಲ್ರೆಡಿ ಬಿಸಿ ಬಿಸಿಯಾಗಿ ಬಸ್ಸಾರು ಹಾಗೆ ಹುರುಳಿಕಾಳು ಪಲ್ಯನ ರೆಡಿ ಮಾಡಿದರು. ಸೊ ಒಂದು ರ್ಯಾಂಡಮ್ ವ್ಲಾಗ್ ನೋಡಿಕೊಂಡು ಅದನ್ನು ಕೂಡ ಊಟ ಮಾಡಿ ಮುಗಿಸಿದ್ದಾಯಿತು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಾದಮೇಲೆ ಸಾಯಂಕಾಲದೊತ್ತು ಇನ್ನೇನು ಸೀಮಂತ ಫಂಕ್ಷನ್ ಹತ್ತಿರ ಬರ್ತಾ ಇರೋದ್ರಿಂದ ಈ ರೀತಿ ಒಂದು ಮಡ್ಲಕ್ಕಿ ತುಂಬೋ ಶಾಸ್ತ್ರ ಅಂತ ಬರುತ್ತೆ. ಸೊ ಹಾಗಾಗಿ ಮಡ್ಲಕ್ಕಿ ಸಂಕೇತವಾಗಿ ಈ ರೀತಿ ಒಂದು ಚಿಕ್ಕ ಚಿಕ್ಕ ಕವರಲ್ಲಿ ಸ್ವಲ್ಪ ಅಕ್ಕಿ ಹಾಗೆ ಒಂದು ಚಾಕ್ಲೇಟನ್ನು ಹಾಕಿ ನಾವು ತಾಂಬೂಲದ ಕವರ್ಗೆ ಹಾಕಿ ಕೊಡ್ತೀವಿ. ಸೊ ಹಾಗಾಗಿ ಅದನ್ನು ಕೂಡ ಪ್ಯಾಕ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ pregnancy ಯಲ್ಲಿ ಆದಷ್ಟು ಫ್ರೂಟ್ಸನ್ನು ಜಾಸ್ತಿ ತೊಗೋಬೇಕು ಅಂತ ಹೇಳಿದ್ದಾರೆ, ಬಟ್ ನನಗದೇನೋ ಗೊತ್ತಿಲ್ಲ, ಫ್ರೂಟ್ಸ್ ತಿನ್ನೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಈ ರೀತಿ ಒಂದು ಕಸ್ಟರ್ಡನ್ನು ಮಾಡಿದ್ದೆ.
ಫಸ್ಟು ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಕ್ವಾಂಟಿಟಿ ಎಷ್ಟು ನಾವು ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಾನು ಹಾಲನ್ನು ಬೆರೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಿನಿಮಮ್ ಅಂತಂದರೂ 6 ಮೆಂಬರ್ಸ್ಗೆ ಮಾಡ್ತಾ ಇರೋದ್ರಿಂದ 2 ಬೌಲಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಅದಕ್ಕೆ 1 ಬೌಲಷ್ಟು ನೀವು ಒಂದಿಲ್ಲ ಅರ್ಧ ಬೌಲಷ್ಟು ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಅದಕ್ಕೆ ಶುಗರ್ನ ಅದ್ರ ತಕ್ಕಂತೆ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 3 ಟೇಬಲ್ ಸ್ಪೂನ್ಸ್ ಆಫ್ ಶುಗರನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾವಿವಾಗ ಬಾಯ್ಲ್ ಆಗ್ಲಿಕ್ಕೆ ಬಿಡಬೇಕಾಗತ್ತೆ.
ಈ ರೀತಿ ಒಂದು 3ರಿಂದ 4 ಸತಿ ಇದು ಬಾಯ್ಲ್ ಆಗಬೇಕಾಗಿರುತ್ತೆ. ಈ ರೀತಿ ಬಾಯ್ಲ್ ಬಂದಾಗ ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿವತ್ತು ಕ್ವಾಲಿಟಿ ಅವರ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಪ್ರಮೋಷನ್ ಅಲ್ಲ, ನೀವು ಯಾವುದೇ ಬ್ರ್ಯಾಂಡ್ನ ಕಸ್ಟರ್ಡ್ ಪೌಡರ್ ಬೇಕಿದ್ದರೂ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ನಾನು ಆಲ್ಮೋಸ್ಟ್ 2 ಟೇಬಲ್ ಸ್ಪೂನ್ಸ್ ಆಫ್ ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಹಾಲು ಅಥವಾ ನೀರು ಯಾವುದನ್ನಾದರೂ ಹಾಕ್ಕೊಂಡು ಗಂಟಿಲ್ಲದೆ ಇರೋ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಬೇಗ ಗಂಟಾಗ್ಬಿಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಆಲ್ರೆಡಿ ಒಂದು 10 ನಿಮಿಷದಿಂದ ಕುದೀತಾ ಇರುವಂಥ ಹಾಲಿಗೆ ಇದನ್ನು ನಾನು ಹಾಕೊಳ್ತಾ ಇದ್ದೀನಿ.
ಇವಾಗ ಇದು ಮತ್ತೆ ಒಂದು 10 ಮಿನಿಟ್ಸ್ ನಾವು ಬಾಯ್ಲ್ ಆಗ್ಲಿಕ್ಕೆ ಬಿಡಬೇಕಾಗತ್ತೆ. ಇದು ಬಾಯ್ಲ್ ಆಗ್ತಿದ್ದ ಹಾಗೆ ಆಗ್ತಿದ್ದ ಹಾಗೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಅದು ಕುದೀತಾ ಇದ್ದ ಹಾಗಲೇ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಸೊ ಈ ರೀತಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಇದು ಒಂದು 10 ನಿಮಿಷದವರೆಗೂ. ಈ ರೀತಿ ಕೆನೆ ಬಂದಾಗ ಬಂದಾಗ ನೀವು ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಥಿಕ್ನೆಸ್ ಬೇಗ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ನೀವು ಇದನ್ನು ಬಿಟ್ಟಾಗ ಸ್ವಲ್ಪ ಥಿಕ್ನೆಸ್ ಇರುತ್ತೆ. ಇವಾಗ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗ್ಲಿಕ್ಕೆ ಬಿಟ್ಟಿದ್ದೀನಿ ಒಂದು 30 to 40 minutes. So ಇವಾಗ ಹಾಲು ಕೂಲ್ ಆದಮೇಲೆ ನಾನು ಇಲ್ಲಿ ಕಟ್ ಮಾಡಿರುವಂಥ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು ದಾಳಿಂಬೆ, ಆ್ಯಪಲ್ ಹಾಗೆ ಮೋಸಂಬಿ ಜೊತೆಗೆ ಬಾಳೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಿಮಗಿಷ್ಟ ಬಂದಿರೋ ಫ್ರೂಟ್ಸನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು. ಇದನ್ನು ನಾವು ಇವಾಗ ಫ್ರೀಝರಲ್ಲಿ ಇಡಬೇಕಾಗತ್ತೆ, ಇನ್ನೂ ಸ್ವಲ್ಪ ಕೂಲ್ ಆಗಲಿ ಅಂತ. ಒಂದು 40 to 45 minutes cool ಆದ ನಂತರ ನೀವು ಇದನ್ನು ಬೌಲ್ಗೆ ಸರ್ವ್ ಮಾಡ್ಕೊಳ್ಬಹುದು. ಸೊ ನೈಟ್ ಹಾಗೆ ನಾನು ನನ್ನ ಹಸ್ಬೆಂಡ್ ಡಿನ್ನರ್ಗೆ ಅಂತ ಹೊರಗಡೆ ಹೋಗಿದ್ವಿ. Because ಇವಾಗ ಕ್ರೇವಿಂಗ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮನೆ ಊಟ ಯಾಕೋ ಸೇರ್ತಾ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆ ಹೋಗಿದ್ವಿ. ಇದು ಗಾಂಧಿನಗರಲ್ಲಿರುವಂತಹ ದೇಸಿ ಮಸಾಲ ಅಂತ ಒಂದು ರೆಸ್ಟೋರೆಂಟ್. ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ಅಲ್ಲ. ನನ್ನ ಕಲೀಗ್ ಒಬ್ಬರು ಹೇಳಿದರು ಇಲ್ಲಿ ಚೆನ್ನಾಗಿದೆ ಫುಡ್ ಅಂತ. ಜೊತೆಗೆ ಅನ್ಲಿಮಿಟೆಡ್ ಬಫೆ ಇರುತ್ತೆ. ಸೊ ಹಾಗಾಗಿ ಹೋಗಿದ್ವಿ. ಆಮೇಲೆ ಇಲ್ಲಿ ಬಂದು ಫಸ್ಟೇ ನಾವು ಟೋಕನನ್ನು ತೊಗೊಳ್ಬೇಕಾಗತ್ತೆ ಒಳಗಡೆ ಹೋಗೋಕ್ಕಿಂತ ಮುಂಚೆ. ವೀಕೆಂಡಲ್ಲಿ 400 ರುಪೀಸ್ ಆ್ಯಂಡ್ ವೀಕ್ ಡೇಸಲ್ಲಿ 300 ರುಪೀಸ್ ಇರುತ್ತೆ ಪರ್ ಪರ್ಸನ್. ಸೊ ಅಲ್ಲಿ ಹೋಗ್ತಾ ಇದ್ದ ಹಾಗೆ ಈ ರೀತಿಯಾದಂಥ ಸಲಾಡ್ಸ್ ಜಾಸ್ತಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ಸಲಾಡ್ಸನ್ನು ಇನ್ಕ್ಲೂಡ್ ಮಾಡೋಣ ಅಂತ ನಾನು ಫಸ್ಟು ಸಲಾಡ್ಸನ್ನು ತಗೊಂಡೆ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಸಲಾಡ್ಸನ್ನು ತೊಗೊಂಡ್ರು. ಸೊ ಇಲ್ಲಿ ಅವ್ರ ಪ್ಲೇಟಲ್ಲಿ ರೆಡ್ಡಾಗಿ ಏನು ಕಾಣ್ತಾ ಇದೆಯಲ್ಲ, ಇದು ರ್ಯಾಡಿಶ್ ಸಲಾಡ್, ಅವ್ರಿಗೆ ಗೊತ್ತಾಗಿಲ್ಲ. ಸೊ ಅದನ್ನು ಹಾಕ್ಕೊಬಂದ್ಬಿಟ್ಟಿದ್ರು. ಆಮೇಲೆ ಕೇಳ್ತಾ ಇದ್ದೆ ನಾನು ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಪಾಪ ಕಷ್ಟಪಟ್ಟು ಫುಡ್ನ ವೇಸ್ಟ್ ಮಾಡಬಾರ್ದು ಅಂತ ಹಾಗೆ ತಿಂದರು. ಬಟ್ ಸಿಕ್ಕಾಪಟ್ಟೆ ಸ್ವಲ್ಪ ಖಾರವಾಗಿತ್ತು ಅಂತ ಹೇಳ್ತಾಯಿದ್ರು. ಅದಾದ ನಂತರ ಪನ್ನೀರ್ ಟಿಕ್ಕ ಬಂದಿತ್ತು. ಸೊ ಅದನ್ನು ಅವರೇ ತೊಗೊಂಬಂದು ಸರ್ವ್ ಮಾಡ್ತಾರೆ. ಆ್ಯಂಡ್ ನಾನು ಮುಂಚೆನೇ ಹೇಳಿದ ಹಾಗೆ ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ಅಲ್ಲ, ನಾವು ಕೂಡ ಇಲ್ಲಿ ಫಸ್ಟ್ ಟೈಮೇ ಹೋಗ್ತಾ ಇರೋದು. ಸೊ ಇಲ್ಲಿ ಏನೇನು ಫುಡ್ಸಲ್ಲಿತ್ತು ಅಂತಂದ್ಬಿಟ್ಟು ನಾನು ನಿಮಗೆ ಒಂದು ಗ್ಲಿಮ್ಸನ್ನು ಕೊಡ್ತಾ ಇದ್ದೀನಿ ನೋಡಿ.
ಸೊ ಆ್ಯಂಬಿಯನ್ಸ್ ಬಗ್ಗೆ ಮಾತಾಡೋದಾದರೆ it is 10 on 10. But food ರುಚಿ ಬಗ್ಗೆ ಮಾತಾಡೋದಾದರೆ ಮೇ ಬಿ 8 on 10 ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿರೋಂಥ ಫುಡ್ಸ್ ಎಲ್ಲ ಸ್ವಲ್ಪ ಸ್ಪೈಸಿಯರ್ ಸೈಡ್ ಇತ್ತು, ಹಾಗೆ ಮಸಾಲ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು ಎಲ್ಲದಕ್ಕೂ. ಆ್ಯಂಡ್ ನಿಮಗೆ ನೀವು ಕೊಟ್ಟದಂಥ ಅಮೌಂಟ್ಗೆ ಕೂಡ ತಿನ್ನೋದಕ್ಕಾಗೋದಿಲ್ಲ ಇಲ್ಲಿ. ಯಾಕೆ ಅಂತಂದರೆ ತುಂಬಾ ಹೆವಿ ಅನಿಸುತ್ತೆ. ಲೈಕ್ ಒಂದೊಂದು ಫುಡ್ಡನ್ನು ಒಂದೊಂದು ಸ್ವಲ್ಪ ಸ್ಯಾಂಪಲ್ ಅಂತ ಹಾಕೊಂಡ್ರೂ ಕೂಡ ನಿಮಗೆ 2ರಿಂದ 3 ಬೈಟ್ ಮೇಲೆ ತೊಗೊಳೋದಕ್ಕಾಗೋದಿಲ್ಲ, ಅಷ್ಟು ಒಂಥರ ಮಸಾಲ ಜಾಸ್ತಿ ಇತ್ತು. ಸೊ ಹಾಗಾಗಿ ಫುಡ್ ಬಗ್ಗೆ ಹೇಳೋದಾದರೆ it is 8 on 10 ಅಂತ ಹೇಳ್ಬೋದು. ಬಟ್ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾವು ಕೂಡ ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಇನ್ ಕೇಸ್ ನಾವು ಈ ರೆಸ್ಟೋರೆಂಟ್ಗೆ ಮತ್ತೆ ವಿಸಿಟ್ ಮಾಡ್ತೀವಾ ಅಂತ ಕೇಳಿದ್ರೆ no, it's a big no. ನಮಗೆ ಆ್ಯಂಬಿಯನ್ಸ್ ಇಷ್ಟ ಆಯಿತು, ಬಟ್ ಫುಡ್ ರುಚಿ ಇಷ್ಟ ಆಗಲಿಲ್ಲ. ಆ್ಯಂಡ್ ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, it's free of cost. ಮುಂದಿನ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ stay safe and stay happy. Bye, ಮತ್ತೆ ಸಿಗುವ.